ಕೇವಲ ಮಕ್ಕಳೇ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಗೂ ಎಂಬ ವಿಶೇಷ ಸಿನಿಮಾದ ಚಿತ್ರೀಕರಣಕ್ಕೆ Koppa ತಾಲೂಕಿನ ಗೌರಿಗದ್ದೆಯ ವಿನಯ್ ಗುರೂಜಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ವಿನಯ್ ಗುರೂಜಿ, ಕಲೆ ಎನ್ನುವುದು ವಯಸ್ಸಿಗೆ ಅನುಗುಣವಾಗಿ ಬರುವಂಥದ್ದಲ್ಲ, ಅದು ಮಕ್ಕಳಲ್ಲೂ ಇರುತ್ತದೆ. ಹೀಗಾಗಿ ಮಕ್ಕಳನ್ನೇ ಹಾಕಿಕೊಂಡು ಫಿಲಂ ಮಾಡಲು ಮುಂದಾಗಿದ್ದಾರೆ. ಇಂದಿನ ದಿನದಲ್ಲಿ ಕನ್ನಡ ಏನಾದರೂ ಉಳಿಯಬೇಕಾದರೆ ಅದು ಸಿನಿಮಾ ಹಾಗೂ ಮಾಧ್ಯಮದಿಂದ ಮಾತ್ರ ಸಾಧ್ಯ. ಈ ಚಿತ್ರಕ್ಕೆ ಒಳ್ಳೆಯದಾಗಲಿ, ಹೆಚ್ಚು ಜನ ನೋಡುವಂತಾಗಲಿ ಎಂದು ಶುಭ ಹಾರೈಸಿದರು.
ಬ್ರಹ್ಮಾಯ ವಿದ್ಮಹಿ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಹೆಸರೇನು? ನಿನ್ನ ಹೆಸರು? ಹಾಂ, ಜಗದೀಶು. ಅವರೆಲ್ಲ ಸಂಘ ಎಲ್ಲ ಸೇರಿ, ಎಲ್ಲ ಮಲೆನಾಡು ಹುಡುಗರೆಲ್ಲ ಸೇರಿಬಿಟ್ಟು, ಮಲೆನಾಡಂದರೆ ಪ್ರಕೃತಿ, ಪ್ರಕೃತಿಯನ್ನು ಮಕ್ಕಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಮಕ್ಕಳನ್ನೇ ಮಾಧ್ಯಮವಾಗಿ ಮಾಡಿಕೊಂಡು, ಮಕ್ಕಳ ವಯಸ್ಸಲ್ಲೂ ಕಲೆಗೆ ವಯಸ್ಸಿಲ್ಲ ಅಂತ ಹೇಳಿ ಈ ಮೂವಿಯನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಕಲಾವಿದ ಅನ್ನಲಿಕ್ಕೆ ವಯಸ್ಸಾಗಬೇಕು ಅಂತಿಲ್ಲ, ಸಣ್ಣ ವಯಸ್ಸಲ್ಲೇ ಅವನು ಕಲಾವಿದ. ಹೇಗೆ ಮಾಸ್ಟರ್ ಆನಂದೆಲ್ಲ ನಾವು ನೋಡಿದ್ದೀವಿ ಕನ್ನಡದಲ್ಲಿ, ಆ ಥರ ಈ ಮಕ್ಕಳು ಅವರಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡುವ ಒಂದು ಹೊಸ ಪ್ರಯೋಗ ಮತ್ತೊಂದು ಒಳ್ಳೆಯ ಪ್ರಯೋಗ ಇವತ್ತು ಇವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ ಗು ಅನ್ನೋ ಒಂದು ಮೂವಿಯ ಮೂಲಕ. ನಾನೆಲ್ಲ ಚಿತ್ರಪ್ರಿಯರಿಗೂ, ಕನ್ನಡ ಭಾಷಾ ಅಭಿಮಾನಿಗಳಿಗೂ, ಈ ಪಿಕ್ಚರ್ ಅಂತಲ್ಲ ಯಾವುದೇ ಪಿಕ್ಚರ್ ಬಂದರೂ ನಮ್ಮ ಭಾಷೆ ಬೆಳೆಸೋದು ಜಾಸ್ತಿ ಚಿತ್ರರಂಗ ಮತ್ತು ಮಾಧ್ಯಮದಿಂದ. ಸೊ ಹಾಗಾಗಿ ಅದನ್ನು ಬೆಳೆಸೋ ಪ್ರಯೋಗ ಮಾಡಬೇಕು. ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ನಾವು ಹಾಳು ಮಾಡೋ 50 ರೂಪಾಯಿ ಎಷ್ಟೋ ಕಲಾವಿದರನ್ನು ಹುಟ್ಟಿಸುತ್ತೆ. ಆ ಎಚ್ಚರ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡುವ. ಈ ಮಕ್ಕಳಿಗೆ ಸಣ್ಣಲ್ಲೇ ಈ ಪ್ರತಿಭೆಗಳ ಬೆನ್ನು ತಟ್ಟಿದರೆ ನಾಳೆ ದೇಶಕ್ಕೊಂದು ಕೀರ್ತಿ ಆಸ್ತಿ ಆಗ್ತಾರೆ. ಮತ್ತು ಹೊಸ ಹೊಸ ಪ್ರಯೋಗಗಳು ಮಾಡಲಿಕ್ಕೆ ಈ ಹುಡುಗರ ಟೀಮಿಗೂ ನಮ್ಮ ಸೀನಿಯರ್ ಸಿಟಿಸನ್ನಿಗೂ, ಹೆಸರೇನು, ನಾಗರಾಜ್ ಸರಿಗೂ ಹೊಸ ಹೊಸ ಒಂದು ಕೆಲಸ, ಇನ್ನೊಂದು ಭಾಷೆಯನ್ನು ಬೆಳೆಸೋ ಪ್ರಯೋಗ, ಒಂದು ಮಕ್ಕಳ ಪೊಟೆನ್ಷಿಯಲ್ ಬೆಳೆಸೋ ಪ್ರಯೋಗ, ಜೊತೆಗೆ ಪರಿಸರದ ಕಾಳಜಿ ಇಷ್ಟು ಆಗ್ತಾ ಇದೆ ಈ ಮೂವಿ ಮೂಲಕ. ಚೆನ್ನಾಗಾಗಲಿ, ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳೆಲ್ಲ ಬರಲಿ ಈ ಮೂವಿಗೆ ಅಂತ ಹೇಳಿ ದೇವರೆಲ್ಲ ಆಶಯಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಇನ್ನು ಈ ಚಿತ್ರದ ನಿರ್ಮಾಪಕರಾಗಿ ಬಾಳೆಹೊನ್ನೂರಿನ ಮಂಜುನಾಥ್ ತುಪ್ಪೂರ್, ನಿರ್ದೇಶಕರಾಗಿ ಜಗದೀಶ್ ಹುಬ್ಳಿ, ಸಹ ನಿರ್ದೇಶಕರಾಗಿ ಹರೀಶ್ ಕುಟ್ಟಿ, ನಾಯಕಿಯಾಗಿ ಪುಟಾಣಿ ಹೀರಾಗೌಡ, ಹಿರಿಯ ಕಲಾವಿದರಾದ ಕೊಳೆಗೋಡು ನಾಗೇಶ್ ಕಾಣಿಸಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಮಕ್ಕಳ ಒಂದು ಸಿನಿಮಾ ಗೂ ಅಂತ ಹೇಳಿ ಆ ಸಿನಿಮಾವನ್ನು ವಿನಯ್ ಗುರೂಜಿಯವರ ಈ ಆಶ್ರಮದಲ್ಲಿ ಅವರ ಸಮ್ಮುಖದಲ್ಲಿ ಒಂದು ಪೂಜೆಯನ್ನು ನೆರವೇರಿಸಿ ಆ ಚಿತ್ರೀಕರಣಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದೊಂದು ಮಕ್ಕಳ ಸಿನಿಮಾ. ಸುಮಾರು ವರ್ಷಗಳ ಹಿಂದೆ ಮಕ್ಕಳ ಸಿನಿಮಾಗಳು ಬಂದಿದ್ದು, ಆದರೆ ಕೆಲವು ವರ್ಷ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಸಿನಿಮಾ ಯಾವುದು ಕೂಡ ಬಂದಿಲ್ಲ. ಇದು ನಮ್ಮ ಒಂದು ಕನಸು. ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಜಗದೀಶ್ ಹುಬ್ಳಿ ಇವರು ಈ ಸಿನಿಮಾದ ನಿರ್ದೇಶನವನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಹರೀಶ್ ಕುಟ್ಟಿಯವರು ಕೂಡ ಅದಕ್ಕೆ ಸಹ ನಿರ್ದೇಶಕರಾಗಿ ಹಾಗೆ ಮೇಲ್ವಿಚಾರಕರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಇದು ನಮ್ಮದು ಒಂದಂತಲ್ಲ, ಇದು ಎಲ್ಲ ಸೇರಿ ಒಂದು ಟೀಮ್ ಮಾಡಿ ಮಾಡ್ತಕ್ಕಂಥ ಸಿನಿಮಾ. ಇದು ಮೂಲತಃ ಮಕ್ಕಳಿಗೆ ಒಂದು ಅವೇರ್ನೆಸ್ ಮೂಡಿಸ್ತಕ್ಕಂಥ ಒಂದು ಕಥೆಯಾಗಿದೆ. ಇದರಲ್ಲಿ ಈ ಗೂ ಅಂತ ಈ ಒಂದು ಸಿನಿಮಾದಲ್ಲಿ ಈ ಪುಟಾಣಿ ಮಗು ಹೀರಾಗೌಡ, ಈಕೆ ಇದರ ನಾಯಕಿ ನಟಿಯಾಗಿ ಮಾಡ್ತಾ ಇದ್ದಾಳೆ. ಹಾಗೆ ದೃಷ್ಟಿ, ಹಾಗೆ ಹಲವಾರು ಮಕ್ಕಳು. ಇದು ಮಕ್ಕಳಿಗಾಗೆ ಸಂಬಂಧಪಟ್ಟಿರ್ತಕ್ಕಂಥ ಚಲನಚಿತ್ರ ಆಗಿರುತ್ತೆ. ಎಲ್ಲರೂ ಮಲೆನಾಡಿನ ಭಾಗದಲ್ಲಿ ನಡೀತಕ್ಕಂಥ ಒಂದು ಅರಣ್ಯದೊಳಗಡೆ ನಡೀತಕ್ಕಂಥ ಒಂದು ಕಥೆ ಆಗಿರುತ್ತೆ. ಇದನ್ನು ಎಲ್ಲ ಚಲನಚಿತ್ರವನ್ನು ನೋಡಿ ಸಹಕರಿಸಬೇಕು, ಆಶೀರ್ವದಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀವಿ.
ನನ್ನ ಹೆಸರು ಗು. ನನಗೆ ಜೀವವಿದೆ, ಆದರೆ ದೇಹವಿಲ್ಲ. ನನಗೆ ಗೊತ್ತು ನೀವೆಲ್ಲ ಇಲ್ಲಿಗೆ ಎಷ್ಟು ಕಷ್ಟಪಟ್ಟು ಬಂದಿದ್ದೀರಾ ಅಂತ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಗದೀಶ್ ಅಂತ. ಸೊ ಇಲ್ಲಿ ವಿನಯ್ ಗುರೂಜಿಯವರ ಆಶ್ರಮದಲ್ಲಿ ನಾವೊಂದು ಸಿನಿಮಾ ಮಾಡ್ಬೇಕಂತ ಹರೀಶ್ ಕುಟ್ಟಿಯವರು, ಮಂಜುನಾಥ್ ಸರ್ ಎಲ್ಲರೂ ಪ್ಲ್ಯಾನ್ ಮಾಡಿದಾಗ, ಸೊ ಗುರುಗಳ ಆಶೀರ್ವಾದ ತೊಗೊಳ್ಳೋಣ, ಅಲ್ಲಿಂದ ನಾವು ಮುಂದೆ ಹೋಗೋಣ ಅಂತ ವಿಚಾರ ಮಾಡಿ, ಸೊ ನಾವೊಂದು ಟೈಟ್ಲ್ ಲಾಂಚಿಂಗ್ ಪ್ರೋಗ್ರಾಮ್ನ ಇಟ್ಕೊಂಡಿದ್ವಿ. ಸೊ ಗು ಅಂತ ಟೈಟ್ಲ ನಾವು ಅನೌನ್ಸ್ ಮಾಡಿದ್ದೀವಿ, ಪ್ಲಸ್ ಮುಹೂರ್ತನೂ ಮಾಡ್ಕೊಂಡಿದ್ದೀವಿ. ಸೊ ಗು ಅಂತಂದ್ರೆ ಏನಂದರೆ, ನಾವು ಎಷ್ಟೋ ನಮ್ಮಲ್ಲಿ ಎಲ್ಲ ಪರಿಸರ ಬಗ್ಗೆ ಪ್ರಿಯ ಸಿನಿಮಾಗಳಲ್ಲಿ ಬಂದಿದ್ದಾವೆ. ಸೊ ಸಿನಿಮಾ ಪರಿಸರದ ಬಗ್ಗೆ ಇರುತ್ತೆ, ಮಕ್ಕಳ ಬಗ್ಗೆಯೂ ಇದೆ. ಸೊ ಇದೊಂದು ಫುಲ್ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮತ್ತು ಸಾಹಸಮಯ. ಸೊ ಮಕ್ಕಳಲ್ಲಿ ಅವ್ರದ್ದೇ ಆದ ಒಂದು ಟ್ಯಾಲೆಂಟ್ ಇರುತ್ತೆ. ಅವರು ಅದನ್ನು ನಾವು ಅವ್ರು ಹೇಗೆ ಉಪಯೋಗ ಮಾಡ್ತಾರೆ ಅವ್ರ ಟ್ಯಾಲೆಂಟ್ಗಳನ್ನ ಈ ಒಂದು ಬೇರೆ ಪರಿಸರಕ್ಕೆ ಹೋದಾಗ ಅಲ್ಲಿ ಯಾಕೆ ನಮಗೆ ಅವ್ರು ಹೇಗೆ ಅದನ್ನು ಯೂಸ್ ಮಾಡಿಕೊಂಡು ಅಲ್ಲಿರೋ ಒಂದು ಸಮಸ್ಯೆಗಳನ್ನ ಅಥವಾ ಅಲ್ಲಿ ಎಲ್ಲಿರೋ ಒಂದು ಟಾಸ್ಕ್ಗಳನ್ನ ಹೇಗೆ ಒಂದು ಕ್ಲಿಯರ್ ಮಾಡ್ತಾರೆ ಅನ್ನೋದು ಸಬ್ಜೆಕ್ಟಲ್ಲಿ ಇದೆ. ಸೊ ಇದನ್ನೆಲ್ಲ ನೀವು ನೋಡಿ, ಹರಿಸಿ, ಹಾರೈಸಿ, ಸೊ ನಾವು ಇದನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೊಗೊಂಡು ಹೋಗೋಕ್ಕೆ ನಮಗೆ ಸಹಾಯ ಮಾಡಿ.